ಹಾಂ ಕಳೆದ ರಾತ್ರಿ ನಮ್ಮ ನಂಶನ್ವಾಡಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಈ ಹೊಸೂರು ಮತ್ತು ಇಂಗ್ಳಗಿ ಗ್ರಾಮದ ಮಧ್ಯೆ ಒಂದು ಆಕ್ಸಿಡೆಂಟ್ ಪ್ರಕರಣ ವರದಿಯಾಯಿತು ಮೊದಲಿಗೆ ತಕ್ಷಣ ನಮ್ಮ ಪೊಲೀಸರು ಬಂದು ಸ್ಥಳಕ್ಕೆ ಪರಿಶೀಲನೆ ಮಾಡಿದಾಗ ಕೆಲವು ಸಂಶಯದಿಂದ ತನಿಖೆಯನ್ನು ಕೈಗೆತ್ತಿಕೊಂಡ್ವಿ ಕಂಪ್ಲೇಂಟ್ ನಮಗೆ ಫಸ್ಟ್ ಬಂದಾಗ ಯಾವುದೋ ಒಂದು ವೆಹಿಕಲ್ ಬಹುಶಃ ಇಂಡಿಕಾ ಕಾರಿಂದ ಆ್ಯಕ್ಸಿಡೆಂಟ್ ಆಗಿರೋದು ಅಂತ ಹೇಳಿದ್ರು ತಕ್ಷಣ ನಮ್ಮ ಪೊಲೀಸರು ಮುಂದೆ ಇಂಗಳಿಗೆ ಗ್ರಾಮದಲ್ಲಿ ಸಿ ಸಿ ಟಿ ಪರಿಶೀಲನೆ ಮಾಡಲಾಗಿ ಅಲ್ಲಿ ಯಾವುದೇ ಇಂಡಿಕಾ ಕಾರ್ ಹೋಗಿರೋದಿಲ್ಲ ಬದಲಾಗಿ ಬೇರೆ ಒಂದು ಕಾರ್ ಹೋಗಿರುತ್ತೆ ಅದರ ಮಾಹಿತಿ ಮೇರೆಗೆ ಅದರ ಓನರ್ಶಿಪ್ ಎಲ್ಲ ಮಧ್ಯರಾತ್ರಿಯೇ ತೆಗಿತಾರೆ ಫಸ್ಟ್ ಇನ್ಸಿಡೆಂಟ್ ಆಗಿರೋದು ಹತ್ತು ಗಂಟೆಗೆ ಪೊಲೀಸರು ಎಷ್ಟು ಗಂಟೆಗೆ ಬಂದೂ ಅನ್ನ ಸೊ ಹತ್ತು ಮುಕ್ಕಾಲು ಹನ್ನೊಂದು ಗಂಟೆಗೆ ಇಲ್ಲಿ ಬಂದು ಪರಿಶೀಲನೆ ಮಾಡಿ ಆಮೇಲೆ ಸಿ ಸಿ ಟಿ ವಿ ಪರಿಶೀಲನೆ ಮಾಡಿ ಕಳೆದ ಎಂಟಾಯ್ ರಾತ್ರಿ ಅವರು ಇದನ್ನ ಪರಿಶೀಲನೆ ಮಾಡಿ ತುಂಬ ಒಳ್ಳೆಯ ಕೆಲಸ ಮಾಡಿ ಕೇವಲ ಮುಂದಿನ ಮೂರು ನಾಲ್ಕು ಗಂಟೆಯಲ್ಲಿ ಆರೋಪಿಗಳನ್ನು ಕೂಡ ಪತ್ತೆ ಹಚ್ಚಿದ್ದಾರೆ ಈ ಅವ್ರನ್ನ ಆರೋಪಿಗಳನ್ನು ನಾವು ಹಿಡಿದ ಮೇಲೆ ಗೊತ್ತಾಯಿತು ಆರೋಪಿಗಳು ಮತ್ತು ಈ ಬೈಕ್ ಮೇಲೆ ಹೋಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ಮಧ್ಯೆ ಅವ್ರ ಮಧ್ಯೆ ಒಂದು ಸಿವಿಲ್ ಡಿಸ್ಪ್ಯೂಟ್ ಇತ್ತು ಆ ವಿಚಾರವಾಗಿ ನೆನ್ನೆ ದಿವಸ ಈ ಹಿರಿಯರು ಈ ಗ್ರಾಮದ ಹಿರಿಯರು ಮತ್ತು ಆ ಕುಟುಂಬದವರು ಈ ನಮ್ಮ ಹೊಸರಲ್ಲಿರ್ತಕ್ಕಂಥ ಲಕ್ಷ್ಮೀಗುಡಿಯಲ್ಲಿ ಒಂದು ಮೀಟಿಂಗ್ ಮಾಡಿಕೊಂಡು ವಾಪಸ್ ಹೋಗ್ತಾ ಇರ್ಬೇಕಂತ ಸಂದರ್ಭದಲ್ಲಿ ಆರೋಪಿಗಳು ಹೊಂಚು ಹಾಕಿ ಅವ್ರನ್ನ ಹಿಂಬಾಲಿಸ್ಕೊಂಡು ಬಂದು ಮೇಲೆ ಆಕ್ಸಿಡೆಂಟ್ ಮಾಡಿದ್ದಾರೆ ಅದನ್ನು ಆ್ಯಕ್ಸಿಡೆಂಟ್ ರೀತಿ ಕೂಡ ಬಿಂಬಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಇದೊಂದು ದುರದೃಷ್ಟವಶಾತ್ ಘಟನೆ ಅವರಿಗೆ ಟಾರ್ಗೆಟ್ ಇದ್ದಿದ್ದು ತಮ್ಮ ಜೊತೆ ಇರ್ತಕ್ಕಂಥ ಸಿವಿಲ್ ವ್ಯಾಜ್ಯ ಇರ್ತಕ್ಕಂಥ ಭೀಮಾಪನ ಮೇಲೆ ಅವರು ನಿನ್ನೆ ದಿವಸ ಬೈಕನ್ನು ಓಡಿಸ್ತಾ ಇದ್ದರು ಅವರ ಹಿಂದೆ ಇನ್ನೂ ಇಬ್ಬರು ಕೂತಿದ್ದರು ಬಾಬು ಮತ್ತು ವಿಠಲ್ ಅಂತ ಹೇಳಿ ವಿಠಲ್ ಎಲ್ಲಕ್ಕಿಂತ ಹಿಂದೆ ಕೂತಿದ್ರು ಅವರು ಗ್ರಾಮದ ಹಿರಿಯರು ಮತ್ತು ಸ್ವಲ್ಪ ದೇಹ ಕಾಯ ಬಲಿಷ್ಠವಾಗಿತ್ತು ಅವರು ಈ ಹಿಂದೆಯಿಂದ ಬಂದು ಅವರಿಗೆ ಡಿಕ್ಕಿ ಹೊಡೆದಾಗ ಅದರ ಇಂಪ್ಯಾಕ್ಟಿಂದ ಅವರು ಫಸ್ಟು ಬಿದ್ದು ಬಿಡ್ತಾರೆ ಬಿದ್ದು ಆ ವೆಹಿಕಲ್ ಯಾವುದು ನಮ್ಮ ಆ್ಯಕ್ಸಿಡೆಂಟ್ ಮಾಡಿರ್ತಕ್ಕಂಥ ಗಾಡಿ ಅವ್ರನ್ನ ಸುಮಾರು ಐವತ್ತು ಮೀಟ್ರ್ವರೆಗೂ ಎಳ್ಕೊಂಡು ಬರುತ್ತೆ ಅದರ ನಿಶಾನೆಗಳು ತಾವು ಈ ರಸ್ತೆ ಮೇಲೆ ನೋಡ್ಬೋದು ತದನಂತರ ಆ್ಯಕ್ಸಿಡೆಂಟ್ ಆಗಿರ್ತಕ್ಕಂತಹ ವೆಹಿಕಲ್ ಮುಂದೆ ಹೋಗ್ಬಿಟ್ಟು ಮತ್ತೆ ಈ ಬೈಕ್ ಮೇಲೆ ಉಳಿದ ಇಬ್ಬರಿಗೂ ಕೂಡ ಹಾಯಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ ಆ ಸಂದರ್ಭದಲ್ಲಿ ಬೈಕ್ ಮೇಲೆ ಮೇಲೆರ್ತಕ್ಕಂಥ ಇನ್ನೂ ಉಳಿದ ಇಬ್ಬರು ಭೀಮಪ್ಪ ಮತ್ತು ಬಾವರಿಗೂ ಕೂಡ ಸಣ್ಣ ಪುಟ್ಟ ಸ್ಕ್ರ್ಯಾಚು ಗಾಯಗಳಾಗಿದ್ದಾರೆ ಬಟ್ ಈ ವ್ಯಕ್ತಿ ಇದು ನಮ್ಮ ವಿಠ್ಠಲ್ ಜ್ಯೋತಪ್ಪ ಅವರು ಸ್ಥಳದಲ್ಲಿ ಮೃತರಾಗಿರ್ತಾರೆ ಇವರಿಗೂ ಕೂಡ ಆಕ್ಸಿಡೆಂಟ್ ಆದರೆ ಉಳಿದಿಬ್ರುಗೂ ಕೂಡ ಶಾಕಲ್ಲಿ ಅವರಿಗೆ ಏನೂ ನೋಡಲಿಕ್ಕೆ ಗೊತ್ತಾಗಿರೋದಿಲ್ಲ ಹಾಗಾಗಿ ಯಾವುದೋ ಒಂದು ಗಾಡಿ ಅಂತ ಹೇಳ್ತಾರೆ ನಮ್ಮ ಪೊಲೀಸರು ರಾತ್ರಿ ಎಡೆ ಬಿಡದೆ ಹಲವಾರು ಸೈಂಟಿಫಿಕ್ ಎವಿಡೆನ್ಸನ್ನು ಕಲೆಕ್ಟ್ ಮಾಡಿಕೊಂಡು ಇಲ್ಲಿಂದ ರಾಯ್ಬಾಗಲ್ಲಿ ಆರೋಪಿಗಳ ಗಾಡಿಯನ್ನು ಪತ್ತೆ ಹಚ್ತಾರೆ ಹೌದು ಅಲ್ಲಿ ಮನೆ ಹೋಗಿ ತಟ್ಟಿದಾಗ ಗಾಡಿಯಲ್ಲಿ ಇದ್ದವ್ರು ಯಾರು ಇಬ್ಬರು ಅಂತ ಗೊತ್ತಾಗುತ್ತೆ ಅಲ್ಲಿ ಇನಾಯತುಲ್ಲಾ ಇನಾಯತ್ ಮುಲ್ಲಾ ಅವ್ರ ಇರ್ತಾರೆ ಇವರು ಸೊ ಅಲ್ಲಿಂದ ಮುಖ್ಯವಾಗಿ ಲಾಜ್ಮಿ ಅನ್ನಂಥವನು ಲಾಜ್ಮಿಯನ್ನ ವಶಕ್ಕೆ ಅವನು ವಿಚಾರಣೆ ಮಾಡಿದಾಗ ಅವನ ಜೊತೆ ಇನ್ನೊಬ್ಬನು ಅವನ ಗೆಳೆಯ ಸದ್ದಾಮನವನು ಇರ್ತಾನೆ ಸೊ ಇಬ್ಬರನ್ನೂ ವಶಕ್ಕೆ ಈಗ ನಾವು ಮುಂದಿನ ಕಾಲ ಲಾಜ್ಮಿ ಮತ್ತೆ ಸದ್ದ ಲಾಜ್ಮಿ ಡ್ರೈವ್ ಮಾಡ್ತಾ ಭೀಮಪ್ಪ ಇದ್ದೇ ಭೀಮ್ ನಡುವೆ ಇರುತ್ತೆ ಸರ್ ನಾನು ಈ ಭೀಮಪ್ಪನ ಕುಟುಂಬದವರದ್ದು ಎರಡು ಎಕರೆ ಮೂವತ್ತೈದು ಗುಂಟೆ ಕಳೆದ ಹಲವು ವರ್ಷಗಳಿಂದ ವಿವಾದಕ್ಕೆ ಇರುವಂಥದ್ದು ಎರಡ್ ಸಾವಿರದ ಸುಮಾರು ವರ್ಷಗಳಿಂದ ಈ ಮುಸ್ಲಿಂ ಕುಟುಂಬದವರು ಅದನ್ನು ಅನ್ಅಥರೈಸ್ಡ್ಲಿ ಅಲ್ಲಿ ಕಬ್ಜ ತಗೊಂಡು ಬೆಳೆ ಬೆಳೀತಿರ್ತಾರೆ ಈ ಭೀಮಪ್ಪನ ಕುಟುಂಬದವರು ಎರಡು ಸಾವಿರದ ಹನ್ನೊಂದರಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯದಿಂದ ಯಾಕಂದರೆ ಎಲ್ಲ ಡಾಕ್ಯುಮೆಂಟ್ಸ್ ಅವರ ಇರ್ತವೆ ಮಾನ್ಯ ಉಚ್ಚ ನ್ಯಾಯಾಲಯದಿಂದ ಒಂದು ಆರ್ಡರ್ ತೊಗೊಂಡ್ಬಂದು ಅದರಲ್ಲಿ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಆ ಜಾಗವನ್ನು ತೆರವುಗೊಳಿಸಿರ್ತಾರೆ ತಾವು ಕಬ್ಜಾ ತೊಗೊಂಡಿರ್ತಾರೆ ಈ ಅಕ್ಯೂಸ್ಡ್ ಕುಟುಂಬ ಈ ಯಾರು ಮುಲ್ತಾನಿ ಕುಟುಂಬ ಮುಲ್ತಾನಿ ಫ್ಯಾಮಿಲಿ ಲಾಜ್ಮಿ ಅವರ ತಂದೆ ಗಜಬರ್ ಖಾನ್ ಅಂತ ಹೇಳಿ ಗಜಬರ್ ಖಾನ್ನ ತಂದೆ ಕಾಸೀಮ್ ಅಂತ ಕಾಸೀಮ್ನ ಕಾಲದಿಂದನೂ ಇವರು ಅದನ್ನು ಅನ್ನತ್ರೀ ಆಕ್ಯುಪೈ ಮಾಡಿಕೊಂಡು ಮಾಡ್ತಾಯಿರ್ತಾರೆ ಸೊ ಈ ಗಜಬರ್ ಖಾನ್ ಮತ್ತು ಅವನ ಮೂರು ಮಕ್ಕಳು ಯಾಸೀನ್ ಲಾಜ್ಮಿ ಮತ್ತು ಮೊಹಮ್ಮದ್ ಅಂತ ಹೇಳಿ ಇವರು ಒಂದು ಪ್ಲ್ಯಾನ್ ಮಾಡಿಕೊಂಡು ಈ ಭೀಮಪ್ಪನ ಕುಟುಂಬದ ಏನು ಮೂಲ ಹಿಂದೆ ಯಾರಿರ್ತಾರಲ್ಲ ಅವರಲ್ಲಿರ್ತಕ್ಕಂಥ ಕೆಲವೊಂದು ಹೆಣ್ಣುಮಕ್ಕಳ ಜೊತೆ ಸೇರಿಕೊಂಡು ನಮಗೆ ಅದನ್ನು ಆಸ್ತಿ ಬರಬೇಕಾಗಿತ್ತು ಅಂತ ಹೇಳಿ ಅವರು ಒಂದು ಅವ್ರ ಕಡೆಯಿಂದ ಒಂದು ಪಾಯಿಂಟ್ ಎರಡು ಎಕರೆನ ಇವ್ರ ಹೆಸರಿಗೆ ಆಡ್ಬಿಡ್ತಾರೆ ಒಂದು ಎಕರೆ ಹನ್ನೆರಡು ಗಂಟೆ ಒನ್ ಪಾಯಿಂಟ್ ಒನ್ ಟು ಎಕರೆ ಅದನ್ನು ಇವರು ತಮ್ಮ ಹೆಸರಿಗೆ ಮಾಡ್ಕೊಂಡು ಬಿಡ್ತಾರೆ ಮಾಡ್ಕೊಂಬಿಟ್ಟು ಎ ಸಿ ಕೋಟಲ್ಲಿ ಒಂದು ಆರ್ಡ್ರ್ ತಗೊಳ್ತಾರೆ ಕಳೆದ ವರ್ಷ ತಗೊಂಡ್ಬಿಟ್ಟು ಇದೇ ವರ್ಷ ಜನವರಿಯಲ್ಲಿ ಅವರು ಮತ್ತೆ ಇವರು ಬೆಳೆದಿರ್ತಕ್ಕಂಥ ಕಬ್ಬನ್ನು ಅನ್ನತ್ರ ಇರಲಿ ಕಟಾವು ಮಾಡಿ ಅವರು ಹೋಗ್ಬಿಟ್ಟು ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ ಅಂತ ಹೇಳ್ಬಿಟ್ಟು ಇದೇನು ಅವ್ರ ಹತ್ರ ಡಾಕ್ಯುಮೆಂಟ್ ಇರುತ್ತೆ ಒಂದು ಎಕರೆ ಮತ್ತು ಹನ್ನೆರಡು ಗುಂಟೆಗೆ ಅದನ್ನು ಮತ್ತೆ ಆಕ್ಯುಪೈ ಮಾಡ್ಕೊಳ್ತಾರೆ ದುರದೃಷ್ಟವಶಾತ್ ಇದ್ರ ಬಗ್ಗೆ ಏನು ಅವರು ಮತ್ತೆ ಪೊಲೀಸ್ ಕಂಪ್ಲೇಂಟ್ ಆಗಲಿ ಇದಾಗಲಿ ಆದರೆ ಅವರು ಮತ್ತೆ ಭೀಮಪ್ಪನ ಕುಟುಂಬದವರು ನ್ಯಾಯಯುತವಾಗಿ ಮತ್ತೆ ಹೋರಾಟ ಮಾಡಿ ಡಿ ಸಿ ಅವ್ರ ಹತ್ರ ಕಳೆದ ಆಗಸ್ಟ್ ಇಪ್ಪತ್ತರಂದು ತಮ್ಮ ಪರವಾಗಿ ಈ ಜಮೀನು ಇವ್ರದೇ ಅನ್ನುವಂಥ ಒಂದು ಅಪೀಲಲ್ಲಿ ಆರ್ಡರ್ ಮಾಡಿಸ್ಕೊಂಡು ಬರ್ತಾರೆ ಸೊ ಇವರು ಮಾಡಿಸ್ಕೊಂಡು ಬಂದರು ಬಂದ ಮೇಲೆ ಇವರು ಕೂಡ ಅಗೇನ್ ನ್ಯಾಯಯುತವಾಗಿ ಅವರು ಅಲ್ಲೇ ಅಕ್ಯುಪೈ ಮಾಡ್ಕೊಳ್ಳಿಕ್ಕೂ ಹೋಗೋದಿಲ್ಲ ಅವರು ಕಾನೂನು ಪ್ರಕಾರ ಮುಂದೆ ಏನು ಮಾಡಬೇಕು ಅಂತ ನೆನ್ನೆ ದಿವಸ ಹಿರಿಯರ ಜೊತೆ ವಿಚಾರ ಮಾಡಲಿಕ್ಕೆ ಲಕ್ಷ್ಮೀಗೂಡಲ್ಲಿ ಮೀಟಿಂಗ್ ಸೇಳ್ತಾರೆ ಇದು ಇವರಿಗೆ ಹೇಗೋ ಗೊತ್ತಾಗಿರುತ್ತೆ ಆರೋಪಿಗಳಿಗೆ ಸೊ ಅವರು ಅದನ್ನು ಹಿಂಬಾಲಿಸ್ಕೊಂಡು ಬಂದು ಮೀಟಿಂಗ್ ಮುಗಿದ ಮೇಲೆ ಅವರು ಹೊರ್ಟ ಮೇಲೆ ಭೀಮಪ್ಪನ ಮೇಲೆ ಭೀಮಪ್ಪನ ಕೊಲ್ಲಬೇಕು ಅನ್ನೋಂಥ ಒಂದು ದುರುದ್ದೇಶದಿಂದ ಭೀಮಪ್ಪ ನಡೆಸ್ತಾ ಇರೋ ಒಂದು ಗಾಡಿ ಮೇಲೆ ಆ್ಯಕ್ಸಿಡೆಂಟ್ ಮಾಡಿಸ್ತಾರೆ ಕಾನ್ಸ್ಪಿರಸಿ ಮಾಡಿಬಿಟ್ಟು ಸಂಚನ ರೂಪಿಸ್ಕೊಂಡು ಈಗ ನಮ್ಮ ಹತ್ರ ಸಿಗಿದ್ದಾರೆ ಇದಲ್ಲದೆ ಈ ಆರೋಪಿ ಮತ್ತೆ ಅವನ ಕುಟುಂಬದವರು ವಿಶೇಷವಾಗಿ ಮಕ್ಕಳು ಬೇರೆ ಇನ್ನೊಂದು ತಮ್ಮ ಕುಟುಂಬ ಕಲಹದಲ್ಲಿ ಕೊಲೆ ಪ್ರಕರಣದಲ್ಲಿ ಆಲ್ರೆಡಿ ಆರೋಪಿಗಳಿದ್ದಾರೆ ಹೌದು ಜೈಲ್ ಸೇರಿ ಮತ್ತೆ ರಿಲೀಸ್ ಆಗಿ ಈಗ ಇನ್ನೂ ಕೇಸ್ ನಡೀತಾ ಇದೆ ಆ ಕೇಸಲ್ಲಿ ಆಲ್ರೆಡಿ ಕೊಲೆ ಆರೋಪದಿಂದ ನಮ್ಮಲ್ಲಿ ರೌಡಿ ಶೆಟ್ಟರ್ ಕೂಡ ಇದೆ ಜೊತೆಗೆ ಇವರ ಮೇಲೆ ನಾವು ಆಲ್ರೆಡಿ ಪ್ರತಿಬಂಧಕ ಕಾನೂನಿನ ಅಡಿಯಲ್ಲಿ